ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಶುಭೋದಯ. ಇವತ್ತು ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ ಮೀಟಪ್ ಅದ. ಮೀಟಪ್ಪಿನ ಸಲುವಾಗಿ ನಮ್ಮ ಎಲ್ಲ ರೈಡರ್ಗಳು ಏನು ಮಾಡತ್ತೀವಪ್ಪ ಅಂದ್ರೆ ದಾಂಡೇಲಿಗೆ ಹೊಂಟೀವಿ. ಯಾರ್ಯಾರು ಹೊಂಟ್ರ ಅಂತ ಅನ್ನೋದು ಒಂದು ಸಸ್ಪೆನ್ಸ್ ಅದ, ಹೇಳ್ತೀವಂತ ಮುಂದೆ ನಿಮಗೆ. ಯಾರ್ಯಾರು ಹೊಂಟ ಸ್ಪೆಷಲ್ ಸ್ಪೆಷಲ್ ಪರ್ಸನ್ಸ್ ಹೊಂಟ್ರ ದಾಂಡೇಲಿಗೆ ಈ ಸಾರಿ. ಏನಿಲ್ಲ ಅಂತಂದ್ರೆ ಒಂದು ಟ್ವೆಂಟಿ ಮೆಂಬರ್ಸ್ದು ಮೀಟಪ್ ಅದ. ಟ್ವೆಂಟಿ ಮೆಂಬರ್ಸ್ ಮೀಟಪ್ಪಿಗೆ ಹೆಂಗೆ ಇರ್ತದ ಅನ್ನೋದು ಒಂದು ನನಗೂ ಕ್ಯೂರಿಯಾಸಿಟಿ ಅದ. ಯಾಕಪ್ಪ ಅಂತಂದ್ರೆ ರೆಸಾರ್ಟ ದಾಂಡೇಲಿಯಾಗ second time Dandeli resort meetup ಇಟ್ಕೊಳೋದು. Last time new ಇಯರ್ಗೆ ಇಟ್ಕೊಂಡಿದ್ದೆವು. ಈಗ ನೆಕ್ಸ್ಟ್. ಏ ನಮಸ್ತೆ ನಮಸ್ತೆ. ಬಾ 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 ಫುಲ್ ಗಿಚ್ಚ. Good morning, good morning. So ಮುಂದೆ ಯಾರ್ಯಾರು ಬರ್ತಾರ, ಯಾರ್ಯಾರು ಜಾಯ್ನ್ ಆಗ್ಯಾರ, ಯಾರ್ಯಾರು ಮೀಟಪ್ಪಿಗೆ ಬರ್ತಾರ ಅನ್ನೋದು ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಂತ. ಮೀಟಪ್ಪಿಗೆ ಎಲ್ಲನೂ ಒಂದು ಸ್ಪೆಷಲ್ ಇರ್ತದ. ಈ ಸರಿ ಡ್ರೋನ್, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಎಲ್ಲ ಒಟ್ಟು ಅಪ್ಡೇಟ್ ಆಗಿ ಹೊಂಟೀವಿ. ಸೊ ನಮ್ಮ ರೈಡ್ರು ಇದು ಬಂದಾರ. ಬ್ಯಾಗ ಗಾಡಿ ಹಾಕ್ಬಿಡು. ಹ್ಞೂ ಈಗ ಸಿಂದಗಿ ಬಂದೆವು. ಸಿಂದಗಿ ಬಂದು ಮಲ್ಲೂರು ಬೈಪಾಸಿಗೆ ನಿಂತಾರ. ಎಲ್ಲಿ ನಿಂತಾರೋ ಎಲ್ಲಿ ನಿಂತಾರೋ ಅಲ್ಲಿ ನಿಂತಾವ ಗಾಡಿಗಳು. ಹಾಂ, ಬಂದು ಬಂದು ಗಾಡಿಗಳು ಬಂದು. ಹಾಯ್ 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 ಹಾಯ್. ಏ ಇಡ್ರಿ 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 ಇಡ್ರಿ. ನಮಸ್ಕಾರ ರೀ ದಣಿ. ನಮಸ್ಕಾರ ನಮಸ್ಕಾರ ರೀ ಅಬ್ಬ ಚೇತನ್ ಅವ್ರೆ. Good morning, good morning. ನಮಸ್ಕಾರ ರೀ ಆಕಾಶ್ ಅವ್ರೆ. ಇವರು ಆಕಾಶ್ ಅವರು ನೋಡಿ ಸರ್. ನಮಸ್ತೆ, ನಮಸ್ಕಾರ ರೀ. ಶಾಣು ಪಾಟ್ಲ್ ಅವ್ರು ನಮಸ್ಕಾರ ರೀ. ಶಶಿಧರ್ ರೀ ಇವರು, ಶಾಣು ಪಾಟ್ಲ್ ಅಂತೇಳಿ. ಹಾಂ ನಮಸ್ಕಾರ ರೀ ಅಪ್ಪ. ಆಗ ಇವ್ರು ಹಿತ್ತಲ ಮನೆಯವರು. ಹಾಂ
ಓ ಅಣ್ಣ, ಯಾರ ಗಾಡಿ
ಹಾಂ, ನಿನ್ನ ಮ್ಯಾಗ ಹಾರಿಸ್ಲಿ? ಎಲ್ಲಿ ಹಾರಿಸ್ಲಿ ಗಾಡಿ?
ಹಾರ್ಸೋ ತೊಡಿತ್ರ ನೋಡೋಣ.
ಹಾರ್ಸೋದ್ರ ಈಗ ಹಿಂದೆ ಕುಂದಿರ್ತಿ, ಹಿಂದೆ ಕುಂದಿರ್ತಿ? ಹಾಂ, ನಿಂದ ಕುಂದ್ರ ನಾ ಹಾರಿಸ್ತೀನತ್ತ. ಹೆಂಗೆ ಹೇಳು? ಯಾವ್ರು ಯಾವ್ರ? ಸಿಂದಗಿ. ಗಾಡಿ ಹಾರಿಸೋದು ನೋಡ್ಬೇಕಾಗ್ಯದ ಈಗ. ಹಾಂ,
ಹ್ಞೂ, ಆರಿಸ್ತಣ.
ಗಾಡಿ ಹಾರ್ಸವಲ್ಲ ಇವು, ಹಾರ್ಸವ ಗಾಡಿ ಬೇರೆ, ಇವು ಹಾರಲ್ಲ ಗಾಡಿ ಇವು. ಹಾಂ ಹಾಂ, ಕೆ ಟಿ ಎಮ್ ತಂದಿದ್ದೇವನ, ಕೆ ಟಿ ಎಮ್ ಹಾರ್ತಿತ್ತು ನೋಕ ಜರಾ ರೀ.
ನೀರು ಹಾಕ್ತೀರಿ ಹೆಂಗೆ ಗಾಡಿಗೆ?
ಎಲ್ರಿ ದಾರು
ಇಲ್ಲ, ಚಾಲೂನ ಇಟ್ರಲ್ಲ ಅದಕ್ಕಂದೆ.
ಇಲ್ರಿ, ಸ್ವಲ್ಪ ಹೋಗ್ಬಂದೆ ಅಲ್ರಿ.
ಫೋನ್ ಚಾರ್ಜ್ ಮಾಡ್ಬೇಕು ನೋಡ್ರಿ ಅವಾಗ ಅವಾಗ.
ಏ ಮಾಡ್ತೀನಿ ರೀ,
ಈಗ ಇಡ್ಲೇನು?
ಹೇಳ್ರಿ, ನಡೀತದ್ರಿ.
ಚಾಲೂನೇ ಅದ ಗಾಡಿ. ಅದ ಒಂದು ಎಂಬತ್ತು ಅದ.
ಆಗಾನ ಇರ್ತದ ಇರ್ತದಲ್ರಿ ಅಕಮ್.
ಐದು ನಿಮಿಷ ಚಾಲು ಇಡ್ಬೇಕೇನ್ರಿ ಗಾಡಿ?
ಹಾಂ ರೀ, ಸಡನ್ಲಿ ಬಂದ್ ಮಾಡ್ಬಾರ್ದ್ರಿ.
ಸಡನ್ಲೇ ಬಂದ್ ಮಾಡ್ಬೇಕು. ನೀವು ಹುಷಾರೇ ರೀ. ಚಾಲೂ ಅದಲ್ರಿ ವಿಡಿಯೋ.
ಹಾಂ ರೀ, ಚಲೋ ಅದ್ರಿ.
ಇವ್ರು ಭಾರಿ ಹುಷಾರ ನೋಡ್ರಿ. ಐದು ನಿಮಿಷ ಬಂದಿರ್ತಾರೆ. ನಾವು ಅದ್ರ ಟಪ್ಪನ ಆಫ್ ಮಾಡ್ಬಿಡ್ತೀವಿ.
ಏ ನಿಮ್ಮಿಂದ ಹುಷಾರಾಗಿ
ಅಂದ್ರೆ ಅಲ್ಲೇ ಆಫ್ ಮಾಡ್ಬಿಡ್ತೀವಿ ನಾವು, ಕಾಲ ಹಚ್ಚಿ ನಿಲ್ಲಿಸ್ಬಿಡ್ತೀವಿ. ಇವ್ರು ಭಾರಿ ಹುಷಾರ, ಇವ್ರು ಪೂರಾ ಆಫ್ ಮಾಡಿ ಕೂಲೆಂಟ್ ಎಲ್ಲ ಉಳಿಸಿ.
ಜರಾ ಕೂಲೆಂಟ್ ಇಲ್ರಿ ಅದಕ್ಕೆ, ಏರ್ ಕೂಲೆಂಟ್ ಇರ್ತದೆ ರೀ, ಏರ್ ರೇಡಿಯೇಟರ್ ರೀ.
ಹಾಂ
ಜರ ಸ್ವಲ್ಪ ಬಂದೇವಲ್ರಿ, ಬಂದು ಒಂದೇ ಒಂದು ಒಂದು ನಿಮಿಷ ರೀ, ಇಲ್ಲಪ್ಪ ಅಂದ್ರೆ ಒಂದು ಹದಿನೈದು ಸೆಕೆಂಡ್ ರೀ ಚಾಲು ಇರ್ಬೇಕು ರೀ.
ಹಾಂ ಆಯ್ತು ಆಯ್ತು, ಬರ್ರಿ, ಚಾ ಕುಡಿಯೋ ಬರ್ರಿ.
ನೋಡ್ರಿ, ಚಾ ಕುಡಿಯಮ್ರಿ. ಹುಬ್ಬಳ್ಳಿಗೆ ಬಂದು ರೀಚ್ ಆಗಿವಿ ಈಗ. ಧಾರವಾಡ ರೋಡ, ಇಲ್ಲಿಂದ ಸೀದಾ ದಾಂಡೇಲಿ ಒಂದು ಅರವತ್ತು ಕಿಲೋಮೀಟ್ರ್ ಆಗತ್ತೆ. ಈ ಹುಬ್ಬಳ್ಯಾಗ ಒಂದು ಆಟೋ ನೋಡಿದೆ, ನಮ್ಮ ಆಟೋದವರು ನೋಡ್ರಿ ಅಷ್ಟು ಚಂದ ಲೈನ್ ಹಾಕ್ಯಾರ ಇಲ್ಲಿ. ವಿಶ್ ವಿಶ್ವಾಸದಲ್ಲೇ ವಿಷವಿರುತ್ತದೆ ಎಚ್ಚರ. ನೋಡ್ರಿ ಎಷ್ಟು ಅರ್ಥಗರ್ಭಿತವಾದಂಥ ಸೆಂಟೆನ್ಸ್ ಅದ ಅದ್ರಾಗ. ನಾವು ಯಾರ ಮೇಲೆ ವಿಷಯ ವಿಶ್ವಾಸ ಇಟ್ಟಿರ್ತೀವಿ ಅಲ್ಲೇ ವಿಷಯ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ. ಫಸ್ಟ್ ಅದಲ್ಲ ಅಣ್ಣ ಬಾಯ್, ಲೈನ್ ಸೂಪರ್ ಅದ, ಮಸ್ತ್ ಹಾಕಿದಿ. ಈಗ ಹಳ್ಳಿ ಫಾರೆಸ್ಟ್ ಸ್ಟಾರ್ಟ್ ಐತಿ ಸದ್ಯೀಗ. ಥರ ಇಂಥ ಪ್ಲೇಸ್ಗಳು ಬಂದ ಸ್ವಲ್ಪ ಏನು ಮಾಡೋದು, ಮನ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತದೆ. ಈ ಗಾಳಿ, ಮರ, ಗಿಡ, ಅದ್ರಲ್ಲಿಂದ ಬರ್ತಕ್ಕಂಥ ಆಕ್ಸಿಜನ್. ಏನು ಗೊತ್ತಾನೆ ಇನ್ನೊಂದು, ನಾವು ಎಷ್ಟು ಫಾರೆಸ್ಟ್ನಾಗ ತಿರುಗಾಡ್ತೀವಲ್ಲ ಅಷ್ಟು ನಮ್ಮ ಹೆಲ್ತ್ ಕೂಡ ಭಾರಿ ಇಂಪ್ರೂವ್ಮೆಂಟ್ ಇರ್ತದೆ ಅಂತಂದರೆ ಆಯುರ್ವೇದಿಕ್ಕಿನಷ್ಟು ಬಲಿಷ್ಠವಾದ ರೋಗ ನಿವಾರಣೆ ಮದ್ದು ಯಾವುದೂ ಇಲ್ಲ ಅಂತಾರೆ.
ದಾಂಡೇಲಿ ರಾಣಿ ಚೆನ್ನಮ್ಮ ಸರ್ಕಲ್ ಇದು. ಇಲ್ಲಿಂದ ರೆಸಾರ್ಟ್ ಹಿಂಗೆ ಹೋಗ್ತದ ಅಂತ. ರೆಸಾರ್ಟ್ಗೆ ಹೋಗ್ಬೇಕಾದ್ರೆ ನಿಮಗೆ ಯಾ ಏನೇ ಬೇಕಾಗಿದ್ರು ಇಲ್ಲೇ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ರೆಸಾರ್ಟ್ಗೆ ಹೋಗಿ ಮತ್ತೆ ವಾಪಸ್ ಬರೋದೇನದ, ಏನೇ ಬೇಕಾಗಿದ್ರು ನಿಮ್ದು ಏನು ಥಿಂಗ್ಸ್ ಅಲ್ಲಿ ಎಕ್ಸ್ ವೈ ಝೆಡ್ ನಿಮ್ಗೆ ಏನು ಬೇಕಾಗಿದ್ರು ಇಲ್ಲೇ ದಾಂಡೇಲಿಗೆ ತೊಗೊಂಡು ಹೋಗ್ಬೇಕು. ನೀವು ಏನೇ ಎಂಜಾಯ್ಮೆಂಟ್ ಮಾಡಿದ್ರು ಕೂಡ ನಿಮ್ಮ ಹದ್ದು ಬಸ್ನಾಗ ನೀವಿರ್ರಿ. ಯಾಕಪ್ಪ ಅಂದ್ರೆ ದಾಂಡೇಲಿ ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಅಂದ್ರೆ ಈ ಪ್ಲೇಸ್ ಎಷ್ಟು ಎಂಜಾಯ್ಮೆಂಟಿಗೆ ಅದ ಅಷ್ಟೇ ಸ್ವಲ್ಪ ಡೇಂಜರಸ್ನು ಅದ ಅಂತ ತಿಳ್ಕೊಬೇಕು. ಯಾಕಪ್ಪ ಅಂತಂದ್ರೆ ನಾವು ಮೈ ಮರೆತು ಪೂರ ಎಣ್ಣೆ ಹೊಡೆದು ಹಂಗೆ ಹಿಂಗೆ ಇರ್ತೀವಲ್ಲ, ಬಟ್ ಅದು ಪೂರ ಯಾರೂ ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ ಎಣ್ಣೆ ಹೊಡಿಯೋದು. ಯಾಕಂದ್ರೆ ಇನ್ನೊಂದು ಏನಪ್ಪ ಅಂತಂದರೆ ಏನೇ ಎಣ್ಣೆ ಹೊಡೆದು ಕೂಡ ಅಲ್ಲಿ ಇಲ್ಲಿ ಫಾರೆಸ್ಟ್ನಾಗ ಹೋಗಿ ಕುತ್ಶಿಕ್ ಎಣ್ಣೆ ಮಾಡ್ಬ ಎಣ್ಣೆ ಪಾರ್ಟಿ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಫಾರೆಸ್ಟ್ನಾಗ ಎಣ್ಣೆ ಪಾರ್ಟಿ ಮಾಡೋದ್ರಿಂದ ಭಾಳ ತೊಂದರೆಗಳಾಗ್ತವೆ. ಏನೇ ತೊಂದರೆಪ್ಪ ಅಂದ್ರೆ ನಮ್ಮ ಪರಿಸರನೂ ಹಾಳಾಗ್ತದೆ, ಭಾಳ ಒಂದು ಒಂದು ಕೆಟ್ಟ ಪರಿಣಾಮ ಬೀಳುತ್ತದ ನಮ್ಮ ಇದ್ರ ಮೇಲೆ. ಯಾಕಪ್ಪ ಅಂದ್ರೆ ಇದು ಪರಿಸರ ನಮ್ಮ ಆಸ್ತಿ, ನಮ್ಮ ಆಸ್ತಿ ಕಾಪಾಡ್ಕೋಬೇಕಾದ್ರೆ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸೊ ಅದಕ್ಕಾಗಿ ಯಾರೇ ಏನೇ ಮಾಡಿದ್ರು ಕೂಡ ನಿಮ್ಮ ನಿಮ್ಮ ಸರಹದ್ದು ಅಲ್ಲಿ ಮಾಡಿರಿ. Dandeli resort the old brook ಅಂತ ನೋಡಿ. ರೆಸಾರ್ಟಿಗೆ ಬರೋ ದಾರಿ ನೋಡಿ ಹೆಂಗಿರ್ತಾವ. ಇದೇ ರೆಸಾರ್ಟ್ ಅನ್ಸುತ್ತೆ. ಸೊ ಗಾಡಿಗಳು ಬಂದು ಈಗ ಲ್ಯಾಂಡ್ ಆಗ್ಯಾವ. ಎರಡು ಕಾರ, ಒಂದೆರಡು ಮೂರು ನಾಲ್ಕು ಐದು ಆರು ಬೈಕ್ ಅದಾವ. ಇವರೊಬ್ಬರು ಹೊಸದಾಗಿ ಜಾಯ್ನ್ ಆಗ್ಯಾರ.